Hi guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನೋಡೋಣ ನಮ್ಮ ಬರ್ಡ್ಸ್ಗಳು ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು. ತಂದಿದ್ದೀನಿ ಇವಾಗ ಬಾಗಿಲು ಓಪನ್ ಮಾಡೋಕ್ಕೆ ಟೈಮ್ ಬಂದ್ಬಿಟ್ಟು ಇವಾಗ ಎಂಟು ಗಂಟೆ. ಈ ಟೈಮಲ್ಲಿ ಓಪನ್ ಮಾಡ್ತಾ ಇದೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಏನು ಮಾಡೋಕ್ಕಾಗಲ್ಲ, ಲೇಟ್ ಆಗುತ್ತೆ ಒಂದೊಂದು ದಿನ. ಬನ್ನಿ ಇವಾಗ ನೋಡೋಣ ನಮ್ಮ ಬರ್ಡ್ಸ್ಗಳು ಏನೇನು ಮಾಡ್ತಾ ಇದ್ದಾರೆ ಅಂತ. ನೋಡಿ ಗೈಸ್, ನಿನ್ನೆ ತಾನೇ ಕ್ಲೀನ್ ಮಾಡಿ ಹೋಗಿದ್ದೀನಿ. ನಿನ್ನೆ ಸಂಜೆ ಕ್ಲೀನ್ ಮಾಡಿರೋದು, ಆಮೇಲೆ ಮತ್ತೆ ಗಲೀಜು. ಏನು ಮಾಡೋಕ್ಕಾಗಲ್ಲ, ಆಗ್ತಾ ಇರುತ್ತೆ ಗಲೀಜುಗಳು. ಓಕೆ ಗೈಸ್, ನಾನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ನಿನ್ನೆ ನೀವು ವ್ಲಾಗಲ್ಲಿ ನೋಡಿರ್ತೀರಾ, ನಿನ್ನೆ ವ್ಲಾಗಲ್ಲಿ ನೋಡಿರ್ತೀರಾ, ವ್ಲಾಗ್ ಫೈವ್ ಅಂತ ಬಂದಿದೆ. ಅದು ಎಡಿಟಿಂಗ್ ಮಿಸ್ಟೇಕ್ ಮಾಡ್ಬಿಟ್ಟೆ. ಅದು ಆಕ್ಚುಲಿ ಸಿಕ್ಸು, ಇದು ಸೆವೆಂತ್ ವ್ಲಾಗು. ಇವತ್ತು ಮುಗಿಸಿದ್ರೆ ಕಂಪ್ಲೀಟ್ ಆಗಿ ಒಂದು ಆರು ಏಳು ದಿನದ ವ್ಲಾಗ್ನ ಮುಗಿಸ್ದಂಗೆ, ಅಂದ್ರೆ ಒಂದ್ ವಾರ ಕಂಪ್ಲೀಟ್ ಎಲ್ಲ ದಿನನೂ ವಿಡಿಯೋ ಹಾಕಿದೀನಿ. ಸೊ ನೋಡ್ಬೋದು, ನನ್ನಿದೆ ಕಾಕ್ಟೈಲ್ಗಳು ಇದಾವೆ. ನಾನೆಲ್ಲರೂ ನಿಮಗೆ ತೋರಿಸ್ತೀನಿ ಕಾಕ್ಟೈಲ್ಗಳು ಎಷ್ಟೆಷ್ಟಿದಾವೆ, ಯಾವ್ದಾವ್ದು ಏನೇನು ಅಂತ ಎಲ್ಲ ಡೀಟೇಲ್ ಆಗಿ ತೋರಿಸ್ತೀನಿ. ಬ್ರೋ, ಬ್ರೀಡಿಂಗ್ ಬಾಕ್ಸ್ ಒಳಗಡೆ ಏನ್ ಹಾಕ್ಬೇಕು, ವುಡ್ ಶೇವಿಂಗ್ಸ್ ಅಂತ ನೋಡಿ. ಇದು ವುಡ್ ಶೇವಿಂಗ್ಸ್, ಇದು ಬಂದ್ಬಿಟ್ಟು imported wood shavings. Wood shavings ಅಂದ್ರೆ ಪೆಟ್ ಶಾಪ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಇದಕ್ಕೆ ಅಂತ ಸಪ್ರೇಟ್ ಆಗಿ ಅಮೌಂಟ್ ಕೊಟ್ಟು ತಗೊಬೇಕು. ತುಂಬಾ ಸ್ಮೂತ್ ಆಗಿರುತ್ತೆ, ಒಳ್ಳೆ ಬೆಡ್ ತರ. ನೀವು ಕಾರ್ಪೆಂಟರ್ ಶಾಪ್ ಅಲ್ಲಿ ಸಿಗೋದನ್ನ ಯಾವ್ದೇ ಕಾರಣಕ್ಕೂ ತಗೊಳಕ್ ಹೋಗ್ಬಿಡಿ, ಯಾಕೆಂದ್ರೆ ಅದು ತುಂಬಾ ರಫ್ ಇರುತ್ತೆ, ಜೊತೆಗೆ ಬರ್ಡ್ಗಳಿಗೂ ಚುಚ್ಚುತ್ತೆ, ಜೊತೆಗೆ ನಮಗೂ ಕೈಗೂ ಚುಚ್ಚುತ್ತೆ. ಆಮೇಲೆ ಕೆಮಿಕಲ್ ಗಮ್ ಎಲ್ಲ ಹಾಕಿರ್ತಾರೆ. ಸೊ ಹಂಗಾಗಿ ದಯವಿಟ್ಟು ಅದನ್ನ ತಗೊಳಕ್ ಹೋಗ್ಬಿಡಿ. ಡೈರೆಕ್ಟ್ ಪೆಟ್ ಶಾಪ್ಗೆ ಹೋಗಿ ವುಡ್ ಶೇವಿಂಗ್ಸ್ ಕೊಡಿ ಅನ್ನಿ, ಅವ್ರು ಒಂದು ಪ್ಯಾಕ್ ಕೊಡ್ತಾರೆ. ಅದೇನೋ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಇರುತ್ತೆ. ಅದ್ ನೀವು ಒಂದ್ಸರಿ ತಗೊಂಡ್ರೆ ನಿಮ್ಗೆ ಸುಮಾರು ದಿನ ಬರುತ್ತೆ. ಆಮೇಲೆ ಮಡಕೆ ಇಟ್ಟಿರೋರು ಏನ್ ಮಾಡ್ಬೇಕು ಅಂತಂದ್ರೆ, ಮಡಕೆ ಇಟ್ಟಿರೋರು ಆರಾಮಾಗಿ ಸುಮ್ನೆ ಹಂಗೆ ಬರ್ಡ್ಸ್ಗಳನ್ನ ಹಾಕ್ಬಿಡಿ. ಬರ್ಡ್ಸ್ ಬಿಟ್ಬಿಟ್ಟು ಮಡಕೆ ಇಟ್ಬಿಡಿ. ಬಟ್ ಏನು ಮಡಕೆ ಒಳಗಡೆ ಏನು ಹಾಕೋಕ್ ಹೋಗ್ಬಿಡಿ. ಯಾಕೆ ಅಂತಂದ್ರೆ ಮಡಕೆ ಒಳಗಡೆ ನೀವ್ ಏನಾರು ಹಾಕಿದ್ರೆ ಅದು ಮೊಟ್ಟೆ ಇಕ್ಕುತ್ತೆ, ಆಮೇಲೆ ಏನ್ ಮಾಡುತ್ತೆ, ಆಚೆ ಹಾಕ್ಬಿಡುತ್ತೆ. ಈ ತರ ಪ್ರಾಬ್ಲಮ್ಗಳು ಬರುತ್ತೆ, ಮೊಟ್ಟೆನ ಆಚೆ ಒದ್ಬಿಡುತ್ತೆ. ಸೊ ಹಂಗಾಗಿ ಮಡಕೆ ಇಟ್ಟಿರೋರು, ಮಡಕೆ ಇಡೋರು ದಯವಿಟ್ಟು ಯಾವ್ದೇ ರೀತಿಯ ವುಡ್ ಶೇವಿಂಗ್ಸ್ ಆಗ್ಲಿ, ನೆಸ್ಟಿಂಗ್ ಮೆಟೀರಿಯಲ್ಸ್ ಆಗ್ಲಿ ಬರ್ಜೀಸಿಗೆ ಕೊಡಬೇಡಿ. ಬ್ರೀಡಿಂಗ್ ಬಾಕ್ಸ್ ಇಟ್ಟರೆ ಖಂಡಿತವಾಗ್ಲೂ ಕೊಡ್ಲೇಬೇಕು. ಯಾಕೆಂದ್ರೆ ಇವಾಗ ಮಡಕೆ ಮೊಟ್ಟೆ ಇಟ್ಟಾಗ ಮಡಕೆ ಮೊಟ್ಟೆ ಆ ಕಡೆ ಈ ಕಡೆ ಅಲ್ಲಾಡಬಾರ್ದು ಅಂದ್ಬಿಟ್ಟು ನಾವು ವುಡ್ ಶೇವಿಂಗ್ಸ್ನ ಹಾಕೋದು. ಜೊತೆಗೆ ಮರಿಗಳಿಗೆ ಕಾಲ್ಗಳು ನೀಟಾಗಿ ಬರ್ಲಿ ಅಂದ್ಬಿಟ್ಟು ನಾವು ವುಡ್ ಶೇವಿಂಗ್ಸ್ ಹಾಕೋದು. ಯಾಕಂದ್ರೆ ನಾವು ಇಲ್ಲಿ ನೋಡ್ತಾ ಇದೀವ, ಈ ಯೆಲ್ಲೋ ಕಲರು ಇದ್ರ ಪೇರ್, ಇದು ಮರಿ, ಇಲ್ಲಿ ಇದೆಯಲ್ಲ ಮರಿ, ಇದು ನೋಡಿ ಇಲ್ಲಿ ಇದೆಯಲ್ಲ, ಎಲ್ಲೋಯ್ತು ಮರಿ, ಹಾ ಇಲ್ಲಿ ಇದೆಯಲ್ಲ ಮರಿ, ಆ ತರ ಮರಿ ಫಸ್ಟ್ ಫಸ್ಟ್ ಆಗ್ತೈತಿ ಇದ್ರಲ್ಲಿ. ಬಟ್ ಕಾಲ್ ಪ್ರಾಬ್ಲಮ್ ಬರೋದು, ಅಂದ್ರೆ ಲೆಗ್ ಟ್ವಿಸ್ಟ್ ಆಗಿರೋದು, ಆ ತರ ಪ್ರಾಬ್ಲಮ್ ಬರೋದು. ಅವಾಗ ನಾನು ವುಡ್ ಶೇವಿಂಗ್ಸ್ ಹಾಕ್ತಿರ್ಲಿಲ್ಲ. ನಾನು ಯಾವಾಗ ವುಡ್ ಶೇವಿಂಗ್ಸ್ ಹಾಕಕ್ ಶುರು ಮಾಡಿದೆ ನೋಡಿ, ಅವಾಗಿಂದ ಒಳ್ಳೊಳ್ಳೆ ಮರಿಗಳು ಬರ್ತಾ ಇದೆ. ಯಾವ್ದೇ ತೀರ ಯಾವ್ದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಕಾಲ್ ಟ್ವಿಸ್ಟ್ ಆಗಿರೋದಾಗಿರ್ಲಿ, ಕಾಲು ಏನಾರ ಏಟ್ ಆಗಿರೋದಾಗಿರ್ಲಿ, ಆತರ ಏನು ಪ್ರಾಬ್ಲಮ್ ಬರ್ತಾ ಇಲ್ಲ. ಮತ್ತೆ ಇನ್ಫರ್ಟೈಲ್ ಎಗ್ಸ್ ಕೂಡ ಬರಲ್ಲ. ನೀವೇನಾರ ನೀಟಾಗಿ ಬ್ರೀಡಿಂಗ್ ಬಾಕ್ಸ್ ಹಾಕಿ ನೀಟಾಗಿ ವುಡ್ ಶೇವಿಂಗ್ಸ್ ಹಾಕಿದ್ರೆ ಇನ್ಫರ್ಟ್ ಡೆಡ್ ಇನ್ ಶೆಲ್ಲು ಆಗಲ್ಲ, ಅಲ್ಲಾಡಲ್ವಲ್ಲ ಮೊಟ್ಟೆಗಳು, ಒಂದೇ ಜಾಗದಲ್ಲಿ ಇರ್ತವೆ. ಸೊ ಹಂಗಾಗಿ ಡೆಡ್ ಇನ್ ಶೆಲ್ಲು ಆಗಲ್ಲ, ಲೆಗ್ ಟ್ವಿಸ್ಟ್ ಆತರ ಏನು ಪ್ರಾಬ್ಲಮ್ ಬರಲ್ಲ. ಕಾಕ್ಟೈಲ್ಗಳಿಗೆ ಸನ್ಫ್ಲವರ್ ಸೀಡ್ಸ್ ಅಂದ್ರೆ ತುಂಬಾ ಬಹಳ ಇಷ್ಟ. ನೋಡಿ ಇವಾಗ ಸನ್ಫ್ಲವರ್ ಸೀಡ್ ನ ಹಾಕಿದೀನಿ.
ಸನ್ಫ್ಲವರ್ ಸೀಡು ಮತ್ತೆ ನವಣೆ ಮಿಕ್ಸ್ಡ್ ಸೀಡು ಹಾಕಿದ್ದೀನಿ, ತಿಂತವ್ರೆ. ಸೊ ಹೀಗೆ ತಿಂತಾ ಇರ್ತಾರೆ. ಬಟ್ ಏನಂದ್ರೆ ತುಂಬಾ ಇಷ್ಟ ಅನ್ಬಿಟ್ಟು ನಾವೇನ್ ಮಾಡ್ಬೇಕು, ಜಾಸ್ತಿ ಹಾಕಕ್ ಹೋಗ್ಬಾರ್ದು ತುಂಬಾ. ಅದಕ್ಕೆ ಇವಾಗ ಸನ್ಫ್ಲವರ್ ಸೀಡ್ಸ್ ಇಷ್ಟ ಅನ್ಬಿಟ್ಟು ಬಾಕ್ಸ್ ಬಾಕ್ಸ್ ಗಟ್ಲೆ ಸನ್ಫ್ಲವರ್ ಸೀಡ್ಸ್ ನಾನು ಹಾಕಲ್ಲ. ನಾನು ಯಾವಾಗ ಊಟ ಹಾಕ್ತೀನೋ ಒಂದ್ ದಿನಕ್ಕೆ ಒಂದ್ಸರಿ ಒಂದು ಹಿಡಿ ಇಷ್ಟೇ ಇಷ್ಟು ನಾನು ಹಾಕೋದು. ತೋರಿಸ್ತೀನಿ ಒಂದ್ ನಿಮಿಷ. ಹಿಂಗೆ ಈ ತರ ಫುಲ್ಲು ಈ ಬಟ್ಲಿದೆಯಲ್ಲ ಇದ್ರಲ್ಲಿ ತಗೊಂಡು ಹಾಕಲ್ಲ, ಜಸ್ಟ್ ಹಿಂಗ್ ಕೈಯಲ್ಲಿ ತಗೊಂತೀನಿ. ಒಂದೊಂದು ಬಟ್ಲಿಗೆ ನೋಡಿ ಇಷ್ಟಿಷ್ಟು, ಒಂದೊಂದು ಬಟ್ಲಿಗೆ ಇಷ್ಟಿಷ್ಟು ಹಾಕ್ತೀನಿ. ಹಾಕ್ಬಿಟ್ಟು ಬರ್ಡ್ಸ್ಗೆ ಕೊಡ್ತೀನಿ ಡೈಲಿ ಅಷ್ಟಷ್ಟು. ಡೈಲಿ ಅಂದ್ರೆ ಒಂದ್ ಡೈಲಿ ಡೈಲಿ ಹಾಕಲ್ಲ ಫುಡ್ಡು, ಒಂದ್ ದಿನಕ್ಕೆ ಎರಡು ದಿನಕ್ಕೆ ಒಂದ್ಸರಿ ಫುಲ್ ಅಪ್ ಮಾಡಿರ್ತೀನಲ್ಲ ಅವಾಗ ಮಾತ್ರ ಹಾಕೋದು ಇಷ್ಟಿಷ್ಟೇ. ಯಾಕೆಂದ್ರೆ ಜಾಸ್ತಿನೂ ಹಾಕ್ಬಾರ್ದು, ಕಮ್ಮಿನೂ ಹಾಕ್ಬಾರ್ದು, ಮೀಡಿಯಂ ಆಗಿ ಹಾಕ್ಬೇಕು.
ಗೈಸ್ ಹಿಂಗೆ ಆಚೆ ಬರೋದು ಕನ್ನೂರು, ಆ ಫಿಮೇಲ್ ಕನ್ನೂರು ಹಿಂಗೆ ಆರೋಗಿದ್ದು. ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ಕಮ್ನೂರು ಆರೋಯ್ತು ಫಿಮೇಲ್ ಅಂತ ಹೇಳದ್ನಲ್ಲ. ನೋಡಿ ನಾನು ಈಗ ತಾನೇ ಬಂದೆ ಮೇಲೆ, ನೋಡಿ ಆಚೆ ಬಂದಿದೆ ನೋಡಿ, ಕೇಜಿಂದ ಆಚೆ ಬಂದಿರೋದು ಅದಾಗದೆ. ಎಲ್ಲಿಂದ ಬಂದಿರ್ಬೋದು? ಮೋಸ್ಟ್ಲಿ ಇಲ್ಲಿ. ಇವಾಗ ಹಿಡಿಬೇಕು ಇದನ್ನ. ನೋಡಿ ನೋಡಿ, ಓಹೋ ಓಹೋ, ಹಾರಾಡ್ತಾ ಇರೋದು ನೋಡಿ ಹೆಂಗ್ ಹಾರಾಡ್ತಾ ಇದೆ. ಹಿಡಿಬೇಕು ಹಿಡಿಬೇಕು, ಬರ್ತೀನಿ ಬರ್ತೀನಿ, ಆಡಾಟ ಆಟಾಡು, ಹಿಡಿಬಿಟ್ಟು ಅದ್ರ ಹೊರಗೆ ಬಿಡ್ತೀನಿ.
ಗೈಸ್ ನೋಡ್ಬೋದು, ಇವಾಗ ಹಿಡಿಯಕ್ಕೆ ರೆಡಿ ಮಾಡ್ಕೊಂಡಿದೀನಿ, ವೇಲ್ ಕಟ್ಕೊಂಡಿದೀನಿ ನಮ್ಮ ಕನೂರ್ ಕಚ್ಬಿಟ್ರೆ ಅಂತ. ಯಾಕೆಂದ್ರೆ ನಮ್ಮನೇಲಿ ಗ್ಲೌಸ್ ಇಲ್ಲ, ಸೊ ಇದನ್ನೇ ಇಂಡಿಯನ್ ಜುಗಾಡ್ ಅನ್ನೋ ತರ ಮಾಡಿದೀನಿ. ನೋಡೋಣ ಬನ್ನಿ ಹಿಡಿಯೋಣ. ನೋಡಿ ಗೈಸ್, ಕಷ್ಟಪಟ್ಟು ಹಿಡಿದ್ಬಿಟ್ಟು ಹೊರಗಡೆ ಹಾಕಿದೀನಿ ಇವಾಗ. ಈಗ ಇಲ್ಲೊಂದು ತಂತಿ ಹಾಕಿದ್ರೇನೆ ಸರಿ ಹೋಗೋದು, ಇಲ್ಲ ಅಂದ್ರೆ ಮತ್ತೆ ಮತ್ತೆ ಆರು ಹೋಗ್ತಾನೆ ಇರ್ತಾನೆ ಇವನು. ಇದು ಮೇಲು, ಫಿಮೇಲ್ ಹಿಂಗೆ ಆರೋಗ್ಬಿಟ್ಟಿದೆ. ಇಲ್ಲೂ ತೆಗ್ದಿದೆ ಬಾಕ್ಲು, ಇಲ್ಲೂ ತೆಗ್ದಿದ್ದೀನಿ, ಯಾವಾಗ ಮಿಸ್ಟೇಕ್ ಆಗಿ ಆರೋಗ್ಬಿಟ್ಟಿದೆ. ಗೈಸ್, ಇವತ್ತಿನ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಪ್ರಶ್ನೆ ಬಂದ್ಬಿಟ್ಟು ಬ್ರೋ, ನನ್ ಫಿಮೇಲ್ ಮೊಟ್ಟೆ ಇಟ್ಬಿಟ್ ಮೊಟ್ಟೆ ಇಟ್ಬಿಟ್ ಇಟ್ಬಿಟ್ಟು ಇಟ್ಟಿತ್ತು, ಆಮೇಲೆ ಎರಡು ವಾರ ಆಯ್ತು, ಅದಾದ್ಮೇಲೆ ಎರಡು ಮೊಟ್ಟೆ ಇಡ್ತು, ವೈ ಬ್ರೋ? ಬ್ರೋ ಈ ತರ ಏನಕ್ಕಾಗತ್ತೆ ಅಂತಂದ್ರೆ ಕನ್ನಡ ಮೂವೀಸ್ ಅಪ್ಡೇಟ್ ಅವರೇ, ಆ ಕೆಲವೊಂದ್ ಟೈಮ್ ಬರ್ಡ್ಸ್ಗಳು ಸಕ್ಸಸ್ಫುಲ್ ಮೇಟಿಂಗ್ ಆಗಿರಲ್ವಲ್ಲ, ಅವಾಗ ಏನ್ ಮಾಡ್ತವೆ, ಒಂದ್ ಎರಡು ಮೊಟ್ಟೆ ಇಟ್ಬಿಟ್ಟು ಸುಮ್ನೆ ಆಗ್ಬಿಡ್ತವೆ. ಆಮೇಲೆ ಮೇಲ್ ಕೂಡ ಸರಿಯಾಗಿ ಅದಕ್ಕೆ ಫೀಡಿಂಗು ಅದೆಲ್ಲ ಮಾಡಲ್ಲ, ಕೇರ್ ಮಾಡಲ್ಲ ಫಿಮೇಲ್ನ. ಸೊ ಹಂಗಾಗಿ ಅದು ಹಾಫ್ ಅಂಡ್ ಹಾಫ್, ಆ ಎರಡು ಮೊಟ್ಟೆ ಇಟ್ಬಿಟ್ಟು ಸುಮ್ನೆ ಆಗ್ಬಿಡುತ್ತೆ, ಕಾವು ಕೂಡ ಕೊಡಲ್ಲ ಒಂದೊಂದ್ ಟೈಮು. ಕಮೆಂಟ್ ಬಂದ್ಬಿಟ್ಟು ಬ್ರೋ ಮೇಲ್ ಹಾರಿ ಹೋಗಿದೆ, ಫಿಮೇಲ್ ಒಂದೇ ಇದೆ, ಏನ್ ಮಾಡ್ಬೇಕು ಬ್ರೋ? ಬ್ರೋ ವಿನಯ್ ವಿನಿ ವಿನಯ್ ಅವರೇ, ಅದಕ್ಕೆ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು, ಇವಾಗ ಎಷ್ಟ್ ದಿನ ಆಗಿದೆ ಆರೋಗಿದೆ, ಒಂದ್ ಐದಾರು ದಿನ ಆಗಿದೆ ಅಂತಂದ್ರೆ ಮಿನಿಮಮ್ ಒಂದ್ ಹತ್ತು ದಿನ ಆದ್ರೂ ಹತ್ತು ದಿನ ಒಳಗಡೆ ಅದಕ್ಕೊಂದ್ ಫಿಮೇಲ್ ತಂದ್ಬಿಟ್ಟು ಬಿಡಿ, ಆರಾಮಾಗಿ ಪೇರ್ ಆಗುತ್ತೆ ಬ್ರೋ. ಹರೀಶ್ ಅವರು ಕೇಳ್ತಾ ಇದ್ರೆ ಸರ್ ಕಾಲ್ ಮಾಡಿ ಮಾತಾಡ್ಬೋದಾ ಅಂತ. ಬ್ರೋ ಸರ್ ಏನಂದ್ರೆ ಸುಮಾರು ಜನ ಕಾಲ್ ಮಾಡ್ತಾರೆ ಡೈಲಿ, ಒಂದು ಐವತ್ತು ಮಿಸ್ ಕಾಲ್ ಬರುತ್ತೆ, ಅಂದ್ರೆ ಐವತ್ತು ಕಾಲ್ಗಳು ಬರುತ್ತೆ. ಎಲ್ಲಾರ ಹತ್ರನೂ ಫೋನ್ ಎತ್ಬಿಟ್ಟು ಮಾತಾಡೋಕ್ಕಾಗಲ್ಲ. ಸೊ ಹಂಗಾಗಿ ನೀವು ಏನ್ ಮಾಡಿ ಅಂತಂದ್ರೆ ನನ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ಸೊ ಖಂಡಿತ ರಿಪ್ಲೈನ ಕೊಡ್ತೀನಿ ಬ್ರೋ. ಇವತ್ತಿನ ಮೂರನೇ ಪ್ರಶ್ನೆ ಬಂದ್ಬಿಟ್ಟು bro, cockatiel chick are die after self feed bro,
Parents are not killing bro, it's self dying, why bro? Bro ಅದು ಏನಾಗುತ್ತೆ ಅಂತಂದ್ರೆ ಆ ಮರಿಗಳು ಒಳಗಡೆ ಹೊರಗಡೆ ಎಲ್ಲ ಸೆಲ್ಫ್ ಫೀಡ್ ಆಗಕ್ ರೆಡಿ ಆಗಿರ್ತವೆ, ಬಟ್ ಒಳಗಡೆಯಿಂದ ಡೆವಲಪ್ಮೆಂಟ್ ಇರಲ್ಲ. ಆ ಅದಕ್ಕೆ ಏನಂತೀವಿ, ಸರಿಯಾದ ವಿಟಮಿನ್ಸ್ ಮಿನರಲ್ ಸಿಕ್ಕಿರಲ್ಲ ಅದು ಚಿಕ್ಕ ವಯಸ್ಸಲ್ಲಿದ್ದಾಗ. ಅವಾಗೇನಾಗುತ್ತೆ, ಮರಿ ಬದುಕೋಕೆ ಕಷ್ಟ ಆಗುತ್ತೆ. ಸೆಲ್ಫ್ ಫೀಡ್ ಅಲ್ಲಿ ಆಗುತ್ತೆ, ಬಟ್ ಒಳಗಡೆ ಡೈಜೆಷನ್ ಆಗಕ್ ಆಗಲ್ಲ ಒಂದೊಂದು ಟೈಮು. ಇಲ್ಲಾಂದ್ರೆ ಒಳಗಡೆ ಇಂಟೆಸ್ಟೈನ್ ಬೆಳವಣಿಗೆ ಆಗಿರಲ್ಲ ಸರಿಯಾಗಿ. ಆ ಥರ ಎಲ್ಲ ಆದಾಗ ಪ್ರಾಬ್ಲಮ್ ಆದಾಗ ಸೆಲ್ಫ್ ಫೀಡ್ ಆದ್ಮೇಲೆ ಸತ್ತೋಗುತ್ತೆ ಬ್ರೋ. ಇದಕ್ಕೆ ಸೊಲ್ಯೂಷನ್ ಅಂತಂದ್ರೆ ಅದು ಪೇರೆಂಟ್ಸಿಗೆ ನೀವು ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ನ ಕೊಡ್ಬೇಕಾಗತ್ತೆ. ಓಕೆ ಗೈಸ್, ಇವಾಗ ಇಲ್ಲಿ ನೋಡ್ಬೋದು, ನಿನ್ನೆ ಮೊನ್ನೆ ಮೊನ್ನೆ ಒಂದ್ ಮರಿ ನೋಡಿರ್ತೀರಾ ಈ ಕೇಜಲ್ಲಿ, ಅದೇ ಮರಿನೇ ಇವಾಗ ಕೈಲಿ ಹಿಡ್ಕೊಂಡಿದ್ದೀನಿ. ಅಯ್ಯೋ ಕಚ್ತಾ ಇದೆ, ಇಲ್ಲಿ ನೋಡಿ ನೋಡಿ ನೋಡಿ, ದೊಡ್ಡದಾಗಿದೆ ಆಲ್ರೆಡಿ. ಇನ್ನೇನ್ ಸೆಲ್ಫ್ ಫೀಡಿಂಗ್ ಆಗಿದೆ, ಅದೇ ಸೊಪ್ಪೆಲ್ಲ ತಿಂತಾ ಇದೆ. ಇದನ್ನ ಫೆದರ್ಸ್ ಎಲ್ಲ ಬರ್ಬೇಕು ಇನ್ನ ಚೆನ್ನಾಗಿ. ನೀವು ಇವಾಗ ಮರಿಗಳನ್ನ ಹೇಗೆ ಸಪ್ರೇಟ್ ಮಾಡೋದು ಅಂತ ಎಷ್ಟೋ ಜನ ಕೇಳ್ತಾ ಇರ್ತೀರಲ್ವಾ. ಇವಾಗ ನೋಡಿ ಬ್ರೋ, ಇದು ಇದು ನೋಡಿ ಇವಾಗ ಕಚ್ತಾ ಇದೆ ಅಂದ್ರೆ, ಇದಿಷ್ಟು ಜೋರಾಗೆಲ್ಲ ಕಚ್ತಾ ಇದೆ ಅಂತಂದ್ರೆ, ಈ ತರ ಎಲ್ಲ ಹತ್ ಕೂತ್ಕೋತಾ ಇದೆ ಅಂತಂದ್ರೆ, ಅದಕ್ಕೆ ಸ್ಟಿಕ್ ಮೇಲೆ ಹತ್ತಿ, ಇವಾಗ ಸ್ಟಿಕ್ ಮೇಲೆ ಹತ್ ಕೂತಿತ್ತು, ಸ್ಟಿಕ್ ಮೇಲೆ ಹತ್ಬಿಟ್ಟು ಕೂತ್ಕೊಳ್ಳೋ ಶಕ್ತಿ ಬಂದಿದೆ ಅಂತ ಅರ್ಥ. ಅದಾದ್ಮೇಲೆ ಇದು ಕಚ್ತಾ ಇದೆ ಅಂತಂದ್ರೆ ಏನಂತಾರೆ, ಅದು ಕಾಳುಗಳನ್ನ ಕಚ್ಚಿ ತಿನ್ನುವಂತ ಶಕ್ತಿ ಬಂದಿದೆ ಅಂತ. ಜೊತೆಗೆ ಇರಿ, ಇದು ಏನಂತೀವಿ ಇಲ್ಲಿ ನೋಡಿ, ಯು ಯು ಭಯಂಕರ ಕಚ್ತಾ ಇದೆ. ಇಲ್ಲಿ ವೆಂಟು ಜಾಗದಲ್ಲಿ ಏನಂತೀವಿ ನೋಡಿ, ಈ ತರ ಕೂದಲು ಬಂದ್ಬಿಟ್ಟಿರ್ಬೇಕು. ಎಲ್ಲಿ ಇಲ್ಲಿ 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 ವೆಂಟು ಜಾಗದಲ್ಲಿ, ಈ ಜಾಗದಲ್ಲಿ ಫುಲ್ ಕೂದಲು ಬಂದಿರ್ಬೇಕು. ಇದು ನೋಡಿ ಇನ್ನೊಂದ್ ಎರಡು ದಿನ ಫುಲ್ ಬಂದ್ಬಿಡುತ್ತೆ. ಅಂದ್ರೆ ಈ ಮರಿನ ನಾವು ಫುಲ್ ಸಪ್ರೇಟ್ ಮಾಡ್ಬೋದು. ಇವಾಗ ಇದು ಇದ್ರ ಅಮ್ಮನ ಹತ್ರನೇ ಬಿಡ್ಬೇಕು, ಯಾಕೆಂದ್ರೆ ಇವಾಗ ಇನ್ನ ಇದು ಅಷ್ಟು ಡೆವಲಪ್ಮೆಂಟ್ ಆಗಿಲ್ಲ. ಇನ್ನೊಂದ್ ಚೂರು, ಇನ್ನೊಂದ್ ಎರಡು ದಿನ ಅಷ್ಟೇ ನೋಡಿ, ಇದು ಆರಾಮಾಗಿ ಸಪ್ರೇಟ್ ಮಾಡ್ಬೋದು. ಈಗ್ಲೂ ಮಾಡ್ಬೋದು, ಬಟ್ ಬೇಡ ಅಂತ ಇನ್ನೊಂದ್ ಎರಡು ದಿನ ಅದ್ರ ಅಪ್ಪ ಅಮ್ಮನ ಜೊತೆ, ಅಮ್ಮನ ಜೊತೆ ಇರ್ಲಿ, ಅಪ್ಪ ಆರೋಗಿದೆ, ಅಮ್ಮನ ಜೊತೆ ಇರ್ಲಿ ಅಂತ. ಇವಾಗ ನೋಡಿ ಸಖತ್ ಕಚ್ತಾ ಇದೆ ಅದು. ಯಾರ್ಯಾರಿಗೆ ಈ ಬರ್ಡ್ ಇಷ್ಟ ಆಯ್ತು ಕಮೆಂಟ್ ಮಾಡಿ. ರೆಡ್ I yellow bird ಇದು, ಫುಲ್ ಯೆಲ್ಲೋ ನೋಡಿ, ಒಳ್ಳೆ ಚಬ್ಬಿ ಚಬ್ಬಿ ತರ ಏನ್ ಸಖತ್ತಾಗಿದೆ. ನಾನು ಯೂಶಲಿ ಯಾರಿಗೂ ತೋರ್ಸಲ್ಲ, ನಮ್ಮ ವ್ಯೂವರ್ಸ್ಗೋಸ್ಕರ ಅಷ್ಟೇ ತೋರಿಸ್ತಾ ಇರೋದು ನಾನು. ಕಚ್ತಾ ಇದೆ ಆದ್ರೂ ಇಟ್ಕೊಂಡಿದ್ದೀನಲ್ಲ ನೋಡಿ, ಅದು ಮನೆಗೆ ಹೋಗಕ್ಕೆ ನೋಡ್ತಾ ಇದೆ.
ಓಕೆ ಗೈಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಎಲ್ಲಾರು ನೋಡಿ ಊಟ ಮಾಡ್ತಾವ್ರೆ. ಅಂದ್ರೆ ನಾನು ಸಾಫ್ಟ್ ಫುಡ್ ಏನ್ ಕೊಟ್ಟಿಲ್ಲ ಇವತ್ತು. ಇವತ್ ನಾನ್ ಕೊಟ್ಟಿರೋದು ಬಂದ್ಬಿಟ್ಟು ಸನ್ಫ್ಲವರ್ ಸೀಡ್ಸ್ಗಳು ಕೊಟ್ಟಿದ್ದೀನಿ ನಮ್ಮ ಕಾಕ್ಟೇಲ್ಗಳಿಗೆ. ಮಾಮೂಲಿ ಬಜೆಟ್ಸ್ಗಳಿಗೆ ಒಂದೆರಡು ಸನ್ಫ್ಲವರ್ ಸೀಡ್ಸ್ ಹಾಕಿದ್ದೆ, ಯಾಕೆಂದ್ರೆ ಸ್ವಲ್ಪ ಚಳಿ ಇರೋದ್ರಿಂದ ಸ್ವಲ್ಪ ಬಾಡಿನ ಹೀಟ್ ಆಗಿ ಇಟ್ಕೊಂಡ್ಲಿ ಬಜ್ಜೀಸ್ ಅಂದ್ಬಿಟ್ಟು ಒಂದ್ ನಾಲ್ಕ್ ನಾಲ್ಕು ಕಾಳು ಹಾಕಿದ್ದೆ ಎಲ್ಲ ಬಜ್ಜೀಸ್ಗೂ ಸನ್ಫ್ಲವರ್ ಸೀಡ್ಸು. ಆ ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ಮುಂದಿನ ವ್ಲಾಗ್ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.